ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಪ್ರತಿ ಏರಿಯಾಗೂ ನಾನು ಕಾಲಿಟ್ಟಾಗ ಪ್ರತಿಯೊಬ್ಬ ಜನರನ್ನ ಮಾತಾಡ್ಸ್ತಾ ಹೋದಾಗ ಒಂದು ಮುಖದಲ್ಲಿ ನಗು ಬರ್ತಾ ಇತ್ತು, ಅವ್ರನ್ನ ಖುಷಿಯಾಗಿ ಮಾತಾಡ್ಸೋಣ ಅನ್ನುವಂತಹ ಆಸೆ ಬರ್ತಾ ಇತ್ತು. ಆದ್ರೆ ಈ ಏರಿಯಾಗೆ ಕಾಲಿಟ್ಟಾಗ ನನ್ಗೆ ಇಲ್ಲಿಯ ಸ್ಥಿತಿಯನ್ನ ನೋಡಿ ನಿಜಕ್ಕೂ ಬೇಸರ ಆಗ್ತಾ ಇದೆ. ಯಾಕಂತಂದ್ರೆ ಈಗ್ಲೂ ಇಂತಹ ಸ್ಥಿತಿಯಲ್ಲಿ ಜನರು ಬದುಕ್ತಾ ಇದ್ದಾರಾ ಅಂತ ಹೇಳಿ. ಅದ್ ಯಾವ ಏರಿಯಾ ಅಂತಂದ್ರೆ ಚಾಮರಾಜಪೇಟೆಯ ಫ್ಲವರ್ ಗಾರ್ಡನ್ ಐದನೇ ಹಂತದಲ್ಲಿ. ಸೊ ಇಲ್ಲಿ ಜನರು ಯಾವ ರೀತಿಯಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ನಾನ್ ಹೇಳಲ್ಲ, ಅವ್ರನ್ನ ಕೇಳ್ತಾ ಹೋಗ್ತೀನಿ, ಅವ್ರ ಬಾಯಿಂದಲೇ ಕೇಳ್ತಾ ಹೋಗೋಣ. ಹೇಗಿದೆ ಅವರ ಜೀವನ, ಎಷ್ಟು ಅಸ್ತವ್ಯಸ್ತ ಇದೆ ಅನ್ನೋದನ್ನ ಕೇಳ್ತಾ ಹೋಗೋಣ ಬನ್ನಿ. ಇಷ್ಟು ದಿನ ನಾವೆಲ್ಲ ಬೆಲೆ ಏರಿಕೆ ಬಿಸಿಯಿಂದ ಜನರು ಯಾವ ರೀತಿಯಾಗಿ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ ಅಂತ ಕೇಳಿದ್ವಿ. ಆದ್ರೆ ಈಗ ನಾನ್ ಬಂದಿರುವಂತಹ ಈ ಏರಿಯಾದಲ್ಲಿ ಜನರ ಸಮಸ್ಯೆ ಏನು ಅಂತ ಕೇಳ್ತಾ ಹೋಗ್ತೀನಿ. ಅದರ ಜೊತೆಗೆ ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ಅಂತ ಹೇಳಿ ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲೊಂದಷ್ಟು ಜನರಿದ್ದಾರೆ ಸ್ಥಳೀಯರು. ಆ ಅಮ್ಮ ನಮಸ್ತೆ, ತಮ್ಮ ಹೆಸರೇನು?
ನಮಸ್ಕಾರ, ಪ್ರೇಮ ಅಂತ. ನಾನು ಫ್ಲವರ್ ಗಾರ್ಡನ್ನಲ್ಲಿ ವಾಸ ಮಾಡ್ತಾ ಇದ್ದೀನಿ
ಓಕೆ, ಎಷ್ಟು ವರ್ಷದಿಂದ ತಾವ್ ಇಲ್ಲಿದ್ದೀರಾ?
ಐವತ್ಮೂರು ವರ್ಷದಿಂದ.
ಐವತ್ ಮೂರು ವರ್ಷದಿಂದ ಇದ್ದೀರಾ. ಐವತ್ ಮೂರು ವರ್ಷದಿಂದ ತಾವು ಏನೆಲ್ಲ ಸಮಸ್ಯೆಗಳನ್ನ ಇಲ್ಲಿ ಅನುಭವಿಸ್ತಾ ಇದ್ದೀರಾ?
ಈ ಏರಿ ಕೊಚ್ಚೆ ನೀರಲ್ಲಿ ಬದುಕಿ ಮತ್ತೆ ಅಲ್ಲಿರೋ ನೀರಿನ ಕೊಚ್ಚೆ ನೀರಲ್ಲಿ ಬದುಕಿ ವ್ಯವಸ್ಥೆ ಮಾಡಿದ್ದ ಸಮುದಾಯಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಇವಾಗ ಅವರು ನಮ್ಮ ಕೆಲವೊಂದು ಕೆಳಮಟ್ಟದಲ್ಲಿರುವ ಈ ಚರಂಡಿದು ಮತ್ತು ನೀರಿನ ವ್ಯವಸ್ಥೆ ಇಲ್ಲಿ ಸರಿ ಇಲ್ಲ.
ಈ ಕಡೆ ನೋಡಿ.
Fourth cross, fifth cross, third ಕ್ರಾಸಿಂದ ನೀರು ವ್ಯವಸ್ಥೆ ಸರಿ ಇಲ್ಲ. ಮತ್ತು ನಮ್ಮ ಜನರಿಗೆ ಏನಂದರೆ ಅವರವರ ಮಟ್ಟ ಕೆಳಮಟ್ಟದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದಾರೆ. ಮನೆಯಲ್ಲೇ ಏನೇನು ಚಿಕ್ಕ ಚಿಕ್ಕ ಕೆಲಸವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನಿಮ್ಮ ಕೈ
ಈಗ ಸದ್ಯಕ್ಕೆ ನಿಮ್ಗೆ ನೀರೆಲ್ಲ ಕರೆಕ್ಟ್ ಟೈಮಿಗೆ ಬರುತ್ತಾ ಇಲ್ಲಿ?
ಇಲ್ವಲ್ಲ, ನೀರು ವ್ಯವಸ್ಥೆನೇ ನಮ್ಗೆ ಸರಿ ಇಲ್ಲ.
ನೀರ್ ಬರಲ್ಲ.
ಯಾಕಂದರೆ ಒಬ್ಬ ಒಂದೊಂದು ದಿವ್ಸಕ್ಕೆ ಒಂದೊಂದು ಟೈಮ್ಗೆ ನೀರು ಬಿಡ್ತಾರೆ. ನಾವೆಲ್ಲ ಕೆಲ್ಸಕ್ಕೆ ಹೋಗೋರು, ಆರು ಗಂಟೆಗೆ ಎದ್ದು ಹೋಗೋರು, ಎಂಟು ಗಂಟೆಗೆ ಎದ್ದು ಹೋಗೋರು ಎಲ್ಲ ಇದ್ದಾವೆ ಇದ್ದೀವಿ. ಟೈಮ್ ಸರಿಯಾಗಿ ನೀರು ಬರ್ತಾ ಇಲ್ಲ. ಮತ್ತು ನಮಗೆ ಸಮುದಾಯದಲ್ಲಿ ಏನೇನು ವ್ಯವಸ್ಥೆನೂ ಸಿಗ್ತಾ ಇಲ್ಲ. ರೇಷನ್ ಡಿಪ್ಪೋದಲ್ಲಿ ಅಕ್ಕಿ ಇರೋದು ಚೆನ್ನಾಗಿಲ್ಲ. ಎರಡು ಸಾವಿರ ರೂಪಾಯಿ ನಿಮಗೆ ಹಾಕ್ತೀನಿ ಗೃಹಲಕ್ಷ್ಮಿ ಅಂತ, ಅದು ಹಾಕಿಲ್ಲ.
ಬಂದಿಲ್ವಾ? ಎಷ್ಟು ತಿಂಗಳಿಂದ ಬಂದಿಲ್ಲ ತಮ್ಗೆ?
ನಮಗೆ ಆಯಿತು ಒಂದು ಎಂಟು ತಿಂಗಳಿಂದ ಬಂದಿಲ್ಲ ಬಂದಿಲ್ಲ.
ಎಂಟು ತಿಂಗಳದ ಬಂದಿಲ್ಲ.
ತಾವೇನಾದ್ರೂ ಕೇಳಿದ್ರಾ?
ಕೇಳಿದ್ವಿ, ಹೋಗಿ ಇದ್ರಲ್ಲಿ ಮಾತಾಡಿ ಬಿ ಬಿ ಎಂ ಪಿ ಹತ್ರ ಅಂತ ಹೇಳಿದ್ರು. ಮತ್ತೆ ಬೆಂಗಳೂರಿಗೆ ಹೋಗಿ ಮಾತಾಡಿ ಅಂತ ಹೇಳಿದ್ರು. ಮಾತಾಡಿದ್ರು ಏನು ವ್ಯವಸ್ಥೆ ಇಲ್ಲ.
ಇಲ್ಲಿ ಕರೆಂಟಿನ ವ್ಯವಸ್ಥೆ ಹೇಗಿದೆ?
ಕರೆಂಟಿನ ವ್ಯವಸ್ಥೆ ಏನು ಅದು ಪ್ರಾಬ್ಲಮ್ ಇಲ್ಲ. ನೀರದೇ, ಚರಂಡಿದು ಮತ್ತೆ ನಮ್ಮ ಬಿಸ್ನೆಸ್ದು ಬಗ್ಗೆ.
ಚರಂಡಿ ಕ್ಲೀನ್ ಮಾಡಕ್ ಬರಲ್ವಾ ಬಿ ಬಿ ಎಂ ಪಿ ಅವರು?
ಎಲ್ಲಿ ನೋಡಿ ನೀವೇ, ನಮ್ಮ ಚರಂಡಿ ಬಗ್ಗೆ ನೀವೇ ನೋಡಿ. ಇಲ್ಲಿ ಸೊಳ್ಳೆ ಪಳ್ಳೆ ಆಗಿ ನಮಗೆ ಕಾಲ್ರ ಬರೋದಿರುತ್ತೆ, ಚಿಕನ್ ಗುನ್ಯಾ ಬರೋದಿರುತ್ತೆ, ಮಲೇರಿಯಾ ಬರೋದಿರುತ್ತೆ. ಇಲ್ಲಿಂದ ಆಸ್ಪತ್ರೆ ನಾವು ಹೋಗ್ಬೇಕಂದ್ರು ವಾಣಿ ವಿಲಾಸ್ ವಿಟೋರಿಯಾಗ ಹೋಗ್ಬೇಕು, ಸಾವಿರಾರು ಜನ ಬರ್ತಾರೆ. ನಮ್ಮನ್ನ ಎಲ್ಲಿ ನೋಡ್ತಾರಂತ ಇದೆ. ಸಾವಿರಾರು ಜನದಲ್ಲಿ ನೀವೊಬ್ರು ಒಂದ್ ಸೈಡಲ್ಲಿ ಇರಿ ನೋಡ್ತೀವಿ ಅಂತಾರೆ. ಅದಕ್ಕೆ ನಮ್ಗೆ ರೇಷನ್ ಕಾರ್ಡ್ ಇದ್ದಿದ್ದಕ್ಕೆ B B M P ration card ಪರವಾಗಿಲ್ಲ ಅಂತ ಇತ್ತು. ಅದ್ರಲ್ಲಿ ಇವಾಗ ಸರಿ ಇಲ್ಲ. ಇಂದ್ರಧನುಷ್ದು ಬಗ್ಗೆ ಕೇಳ್ತಾರೆ. ಮತ್ತೆ ನಿಮ್ಗೆ ಏನಾದ್ರೂ ಕಾರ್ಡ್ ಇದೆಯಾ, ಹೆಲ್ತ್ ಬಗ್ಗೆ ಹೆಲ್ತ್ ಕಾರ್ಡ್ ಇದೆಯಾ, ಅನುಷ್ಭವ ಕಾರ್ಡ್ ಇದೆಯಾ ಅಂತ ಕೇಳ್ತಾರೆ. ಅದೆಲ್ಲ ನಮ್ಗೇನಿಲ್ಲ ಮೇಡಮ್, ಏನಿಲ್ಲ.
ಏನು ಇಲ್ಲ. ಅಮ್ಮ, ಇಲ್ಲಿ ಏರಿಯಾದಲ್ಲಿ ಒಂದ್ ಕಡೆ ಸಮಸ್ಯೆ ಆದ್ರೆ ಈಗ ಬೆಲೆ ಏರಿಕೆ ಒಂದು ಜಾಸ್ತಿ ಆಗ್ತಿದೆ, ಎಲ್ಲದ ರೇಟ್ ಜಾಸ್ತಿ ಆಗ್ತಾ ಇದೆಯಲ್ಲ, ಅದೆಷ್ಟು ಮಟ್ಟಿಗೆ ನಿಮ್ಗೆ ಹೊಡೆತ ಬೀಳ್ತಾ ಇದೆ ಜೀವನ ಮೇಲೆ?
ಹ್ಮ್ ಆಗ್ತಾ ಇದೆ. ನಾವು ದುಡಿಮೆ ಮಾಡೋದು ಹೆಂಗಸ್ರು ಒಂದ್ ದಿವ್ಸಕ್ಕೆ ಇನ್ನೂರು ರೂಪಾಯಿ ಅಂದ್ರೆ ಅದ್ರಲ್ಲಿ ಇನ್ನೂರು ರೂಪಾಯಿಗೆ ಮೇಲೇನೆ ನಮ್ಗೆ ಖರ್ಚಾಗಿದ್ರೆ ನಾವ್ ಎಲ್ಲಿ ಬದುಕೋದು? ಅದು ಸ್ವಲ್ಪ ಕಡಿಮೆ ಮಾಡಕ್ಕೆ ದಯವಿಟ್ಟು ನಿಮ್ಗೆ ಸಹಾಯ ಮಾಡಿ, ನಮ್ಗೆ ಹೆಲ್ಪ್ ಮಾಡಿ.
ಅಮ್ಮ, ತಮ್ಮ ಹೆಸರು?
ಪುಷ್ಪವೇಣಿ ಅಮ್ಮ, ನಮಸ್ಕಾರ.
ಎಷ್ಟು ವರ್ಷದಿಂದ ಇದ್ರ ತಾವಿಲ್ಲಿ?
ಇಲ್ಲೇ ಐವತ್ತು ವರ್ಷದಿಂದ ಇದ್ದೀವಿ.
ಐವತ್ತು ವರ್ಷದಿಂದ ಇದ್ರ. ಐವತ್ತು ವರ್ಷದಿಂದ ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಅದೇ ಅಮ್ಮ, ಚರಂಡಿ ಸರಿ ಇಲ್ಲ, ನೀರು ಸರಿಗೆ ಬರಲ್ಲ, ಒಂದೊಂದು ಟೈಮಲ್ಲಿ ಬ ಕಚ್ಚಾ ನೀರು ಬರುತ್ತೆ, ಹಂಗೆಲ್ಲ ಆಗುತ್ತೆ.
ಅಂದ್ರೆ ಕ್ಲೀನ್ ಆಗಿರೋ ನೀರ್ ಬರಲ್ಲ ನಿಮ್ಗೆ ಕುಡಿಯೋದಕ್ಕೆ?
ಬರಲ್ಲ, ಸರಿಗೆ ಬರಲ್ಲ.
ನೀವು ಅದೇ ನೀರನ್ನ ಬಳಸ್ತೀರಾ ಕುಡಿಯೋದಕ್ಕೆಲ್ಲ?
ಏನು ಮಾಡೋಣ, ಏನು ಮಾಡೋಣ ಹೇಳಿ, ಅದೇ ಕುಡಿತಾ ಇದ್ದೀವಿ. ಹ್ಞೂ
ಯಾವಾಗಿಂದ ನೀರಿನ ಸಮಸ್ಯೆ ತಮಗೆ?
ಒಂದೊಂದು ಟೈಮಲ್ಲಿ ಹಂಗೆ ಬರುತ್ತೆ, ಒಂದೊಂದು ಸಲ
ಒಂದೊಂದ್ಸಲ ಅಂದ್ರೆ ವಾರದಲ್ಲಿ ಒಂದ್ಸಲ ಆದ್ರೂ ಬರುತ್ತಾ ಅಥವಾ ತಿಂಗಳಿಗೆ ಒಂದ್ಸಲನಾ?
ಬರುತ್ತೆ ಬರುತ್ತೆ ಬರುತ್ತೆ, ಬಂದೇ ಬರುತ್ತೆ.
ಅವಾಗ. ಓಕೆ.
ಹ್ಞೂ
ಮತ್ತೆ ಅದ್ ಬಿಟ್ಟು ಬೇರೆ ಏನ್ ಸಮಸ್ಯೆ ಇದೆ ಇಲ್ಲಿ?
ಅದೇ ಚರಂಡಿ ಸರಿ ಇಲ್ಲ, ಬೆಲೆ ಎಲ್ಲ ಹಾಲು ಅಕ್ಕಿ ಎಲ್ಲ ಬೆಲೆ.
ಇಲ್ಲಿ ಚರಂಡಿ ವಿಚಾರವಾಗಿ ಮತ್ತೆ ನೀರಿನ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದೀರಾ?
ನಾವೆಲ್ಲ ಬರ್ತಾರ, ಹೇಳ್ತಾರ, ಮಾಡ್ತೀನಿ ಅಂದ್ಬಿಟ್ಟು ಹೋಗ್ಬಿಡ್ತಾರಪ್ಪ, ಏನು ಮಾಡಿಲ್ಲ.
ಏನು ಮಾಡಿಲ್ಲ. ಓಕೆ.
ಅದು ಎರಡು ಸಾವಿರನೂ ಬಂದೇ ಇಲ್ಲಮ್ಮ, ಅದೇನು ಗೊತ್ತಿಲ್ಲ.
ಯಾಕೆ
ಅಲ್ಲೂ ಹೋಗಿ ಕೈ ಹಿಡ್ದೆ ಲಿಂಕ್ ಆಗಿಲ್ಲ ಅಂದ್ಬಿಟ್ಟು ಕಳಿಸ್ತಾರೆ, ಬಂದಿಲ್ಲ.
ಬಂದಿಲ್ಲ? ಎಷ್ಟು ದಿನದಿಂದ ಬಂದಿಲ್ಲ? ಎಷ್ಟು ತಿಂಗಳಿಂದ ಬಂದಿಲ್ಲ?
ಒಂದೇ ತಿಂಗಳು ಬಂದು ನನ್ನ ಮಗಳು ಸೊಸೆ ತಗೊಂಬಂದು ಕೈಯಲ್ಲಿ ಕೊಟ್ಲು ಅಷ್ಟೇ.
ಅಷ್ಟೇ. ಅದಾದ್ಮೇಲೆ ಅದು ಬಂದಿಲ್ಲ.
ಬ್ಯಾಂಕ್ ದೂರ ಹೋಗೋಕೆ ಆಗಲ್ಲ, ನಡೆಯೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅವಳು ಮಾಡವಳೆ, ತಗೊಂಬಂದು ಒಂದು ತಿಂಗಳು ಕೊಟ್ಟವಳ ಅಷ್ಟೇ.
ಅಂದ್ರೆ ಒಂದು ತಿಂಗಳು ಮಾತ್ರ ನಿಮಗ್ ಬಂದಿದೆ, ಅದಾದ್ಮೇಲೆ ಬಂದೇ ಇಲ್ಲ.
ಮಾತ್ರ ಬಂತು, ಬಂದೇ ಇಲ್ಲ. ಪಿಂಚಿನು ಎಂಟುನೂರು ರೂಪಾಯಿ ಬರುತ್ತಮ್ಮ, ಜಾಸ್ತಿನೂ ಬರಲಿಲ್ಲ.
ಪಿಂಚಣಿ ಸರಿಯಾಗಿ ಬರ್ತಿದ್ಯಾ?
ಸರಿಗೆ ಬರುತ್ತೆ. ಎಪ್ಪತ್ತು ವಯಸ್ಸಾಯಿತು, ಎಪ್ ಎಂಟುನೂರು ರೂಪಾಯಿ ಬರುತ್ತೆ, ಅದು ಸರಿಗೆ ಬರುತ್ತೆ.
ಹ್ಮ್ ಅದ್ರದ್ದೇನ್ ಸಮಸ್ಯೆ ಇಲ್ಲ.
ಅದೇನು ಸಂತ ತೊಂದರೆ ಇಲ್ಲ, ಸರಿಗೆ ಬರುತ್ತೆ. ತಿಂಗ್ಳು ತಿಂಗ್ಳ್ದಾಗ ತಗೋತೀವಿ.
ರೇಷನ್ ಕಾರ್ಡ್ ಇದೆ ತಮ್ದು?
ಏನಮ್ಮ?
ರೇಷನ್ ಎಲ್ಲ ಸರಿಯಾಗಿ ಬರುತ್ತೆ?
ಹಾಂ, ಸರಿಯಾಗಿ ಬರುತ್ತೆ ಬರುತ್ತೆ.
ಓಕೆ. ಮತ್ತೆ ಈ ಏರಿಯಾದಲ್ಲಿ ಈಗ ಸೊಳ್ಳೆಗಳು ಕಾಟ ಈಗ
ಹೌದಮ್ಮ, ಸೊಳ್ಳೆಗೆಲ್ಲ ತುಂಬ. ನಾವೆಲ್ಲ ಬಡವ್ರಮ್ಮ, ಇಷ್ಟಿಷ್ಟು ವಯಸ್ಸಾಯ್ತೆ, ಸೊಳ್ಳೆ ಕಚ್ಬಿಟ್ರೆ ಮೂರು ದಿವಸ ನಾಲ್ಕು ದಿವಸ ಜ್ವರ ಬಿಡಲಿಲ್ಲ. ಹೋದ್ರೆ ಮುನ್ನೂರು ರೂಪಾಯಿ ಕೊಡಿ, ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಡ್ತಾರಂತೆ ಮಕ್ಳಿಗೂ. ನಮಗೆಲ್ಲ ಸಾವಿರ ರೂಪಾಯಿ ಎಂಟುನೂರು ರೂಪಾಯಿ ಕೇಳ್ತಾವ್ರೆ, ಏನು ಮಾಡೋಣ? ಹಂಗೆಲ್ಲ ಆಗುತ್ತೆ.
ಅಮ್ಮ ಈಗ ಈ
ಆ ಹೆಲ್ತ್ ಕಾರ್ಡು ಯಾವುದಿಲ್ಲ ನಮಗೆಲ್ಲ. ಕೂಪನ್ ಕಾರ್ಡ್ ಇಷ್ಟು ಇದೆ ನೋಡು ಅಷ್ಟೇ, ಬೇರೆ ಮಾಡಿಲ್ಲಮ್ಮ, ಯಾರು ಮಾಡಿಲ್ಲಮ್ಮ.
ಹೆಲ್ತ್ ಯಾಕೆ ಹೆಲ್ತ್ ಕಾರ್ಡ್ ಮಾಡಿಸ್ಕೋಬೇಕಲ್ವಾ? ಆಯುಷ್ಮಾನ್ ಕಾರ್ಡ್ ಎಲ್ರಿಗೂ ಬರುತ್ತೆ.
ಏನು ಮಾಡೋಣ, ಮಾಡಿಲ್ಲ, ತೊಂದರೆ ಅಷ್ಟೇ.
ಅಮ್ಮ ಈಗ ಈ ಇಲ್ಲಿ ನಿಮ್ಮ ಏರಿಯಾ ಸಮಸ್ಯೆ ಆದ್ರೆ ಇದ್ರ ಜೊತೆಗೆ ಹಾಲಿನ ರೇಟ್ ಎಲ್ಲ ಜಾಸ್ತಿ ಮಾಡ್ತಾ ಇದಾರೆ, ಅದೆಲ್ಲ ಹೆಂಗ್ ನಿಭಾಯಿಸ್ಕೊಂಡು ಹೋಗ್ತೀರಾ?
ಹೌದಮ್ಮ, ಏನು ಮಾಡೋದು, ಹಂಗೆ ಬಯಸ್ಕೊಂಡು ಹೋಯ್ತಾ ಇದ್ದೀವಿ. ಯಾರನ್ನ ಕೇಳಬೇಕು? ಅಂಗಡಿಯಲ್ಲಿ ಹೋಯ್ತೀವಿ, ಇಷ್ಟು ಬೆಲೆ ಅಂದರೆ ಕೊಟ್ಟು ತಗೊಂಬರೋದು ಅಷ್ಟೇ ನಮ್ಮ ಕತೆ. ಬೇರೆ ಏನು ಮಾತಾಡೋದು ಇದು ಅದು ಅದೆಲ್ಲ ಗೊತ್ತಿಲ್ಲ. ತಿರ್ಗಾ ಕೇಳೋಕ್ಕೆ ಯಾಕಪ್ಪ ಇಷ್ಟು ಬೆಲೆ ಕಡಿಮೆ ಕೊಡಪ್ಪ ಅನ್ನೋ ಕೇಳೋಕ್ಕೆ ಆಗಲಿಲ್ಲ. ಕೊಟ್ಟೋದು ಮಾ ಹೇಳೋದು ಮಾತು ಕೇಳಿಕೊಂಡು ಮನೆಗೆ ಬರಬೇಕು.
ಸೊ ಇಲ್ಲಿ ಇನ್ನೊಬ್ರು ಇದಾರೆ. ಅಮ್ಮ ನಮಸ್ತೆ, ತಮ್ಮ ಹೆಸರು? ಏನ್ ಪ್ರಾಬ್ಲಮ್ ಏನಿದೆ ಇಲ್ಲಿ?
ಪ್ರಾಬ್ಲನ ನೀರು ಸರಿಯಾಗಿ ಬರಲ್ಲ, ಅದು ನಮ್ದು ಮೋರಿ ಸರಂಡಿ ಇದು ಎತ್ತಾಗ ಬರಲ್ಲ ಯಾರು, ನಾವೇ ಎತ್ತಿದ್ವಿ ಎಲ್ಲ.
ಹ್ಮ್
ನೀರು ಒಂದು ಬಿಟ್ಟು ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಡ್ತಾರೆ, ಅದನ್ನು ನಮ್ಗೆ ಸರಿಯಾದ ನೀರು ಬಂದಿಲ್ಲ, ವಾಸನೆ ನೀರು ಕುಡಿಯೋಕ್ಕೆ ಅದು ಆಗಲ್ಲ.
ಹ್ಮ್
ಅದನ್ನು ನಮ್ದು ದುಡ್ಡು ಎರಡು ಸಾವಿರ ಬರುತ್ತೆ ಅಂತ ಹೇಳಿದ್ರು, ಅದನ್ನು ನಾನು ಬರ್ದಿದ್ದೆ, ನನ್ಗೆ ಬಂದಿಲ್ಲ, ಇನ್ನೂ ಬಂದಿಲ್ಲ, ಒಂದು ಸಲನೂ ಬಂದಿಲ್ಲ, ಒಂದು ಸಲನೂ ನನ್ಗೆ ಬಂದಿಲ್ಲ.
ಒಂದ್ಸಲನೂ ಬಂದಿಲ್ಲ. ಈಗ ನೀರು ಸರಿಯಾಗಿ ಬರ್ತಾ ಇಲ್ಲ ಒಂದ್ ಕಡೆಗೆ, ಇವೆಲ್ಲ ಸಮಸ್ಯೆಗಳಿದಾವೆ. ಇದ್ರ ನಡುವೆ ರೇಟ್ ಜಾಸ್ತಿ ಆಗ್ತಾ ಇದಾವೆ, ಹಾಲಿನ ರೇಟ್.
ರೇಟು ಜಾಸ್ತಿ, ಹಾಲು ರೇಟು, ಅಕ್ಕಿ ರೇಟು, ಎಣ್ಣೆ ರೇಟು, ಯಾವುದು ಎಲ್ಲ ರೇಟ್ ಜಾಸ್ತಿ ಆಯಿತು, ತುಂಬ ಆಯಿತು. ನಾವೆಲ್ಲ ಕೂಲಿ ಕೆಲಸ ಮಾಡಿ ಯಾವುದೋ ಜೀವನ ಅನ್ನೆನಕಿ ತಗೊಂಬಂದು ಅನ್ನೆನಕಿ ಬೆಲೆ ಅಕ್ಕಿ ತಗೊಂಡೋಗಿ ಇದು ಮಾಡ್ತಾಯಿದ್ವಿ ಅಡಿಕೆ. ಅದಕ್ಕೆ ಇದೆಲ್ಲ ಬೆಲೆ ಎಲ್ಲ ಜಾಸ್ತಿ ಆಯ್ತಮ್ಮ, ಅದೆಲ್ಲ ಏನು ಮಾಡೋದು?
ಈಗ ಸರ್ಕಾರಕ್ಕೆ ಏನಾದ್ರು ಕೇಳ್ಕೊತೀರಾ ಬೆಲೆ ಕಡಿಮೆ ಮಾಡ್ಲಿ ಅಂತ?
ಎಲ್ಲ ಯಾರು ಬಂದು ಹೇಳಿದ್ರು ಯಾರು ಬರ್ತಾರೆ ಇಲ್ಲಿ? ಓಟು ಕೇಳಕ್ಕೆ ಬರ್ತಾರೆ, ಹಾಂ, ಅದು ಆದಮೇಲೆ ಯಾರೂ ಬಂದು ನಮ್ಮನ್ನ ನೋಡಲ್ಲ. ಮೋರಿ ಹೆಂಗಿದೆ, ಮನ್ಸು ಮನ್ಸರು ಎಲ್ಲಿದ್ದಾರೆ, ಏನು ಅದೆಲ್ಲ ಏನು ಕೇಳಕ್ಕೆ ಬರಲ್ಲ.
ನೀವು ಇಲ್ಲಿರೋರಿಗೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದೀರಾ ಹಿಂಗ್ ಸಮಸ್ಯೆಗಳಾಗ್ತಿದಾವೆ, ನೀರ್ ಸರಿ ಬರ್ತಿಲ್ಲ ಅಂತೆಲ್ಲ ಹೇಳಿದೀರಾ?
ಹಾಂ, ಹೇಳ್ತೀವಿ, ನಾನು ಮಾಡ್ತೀನಿ ಅಂತಾರೆ, ಅಷ್ಟೇ ಹೋಗ್ತಾರೆ.
ಸೊ ಇಲ್ಲಿರುವಂತಹ ಯುವತಿ ನಮ್ಮೊಟ್ಟಿಗಿದ್ದಾಳೆ, ಅವಳಿಗೂ ಕೇಳ್ತಾ ಹೋಗ್ತೀನಿ, ಅವರು ಸಹ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಹೆಸರು?
ಪವಿತ್ರ ಅಂತ.
ನೀವ್ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾವು ಹುಟ್ಟಿದ್ದಾಗಲೇ ಇಲ್ಲೇ, ನಮ್ಮ ಬೆಂಗಳೂರಲ್ಲಿ ಇದೇ ಏರಿಯಾ ಎಲ್ಲ ಇಲ್ಲೇ.
ಬೆಂಗಳೂರಲ್ಲೇ ಇದೇ ಏರಿಯಾದಲ್ಲಿ ಇದ್ದೀರಾ?
ನಮ್ಮಮ್ಮ ಬೆಳೆದಿರೋದು, ನಾನು ಎಲ್ಲ ಇಲ್ಲೇ.
ಇಲ್ಲೇ. ಸೊ ಸದ್ಯಕ್ಕೆ ಮುಂಚೆ ಯಾವ ರೀತಿ ಸಮಸ್ಯೆ ಇತ್ತು, ಈಗ ಏನೆಲ್ಲ ಪ್ರಾಬ್ಲಮ್ಸ್ಗಳಿದಾವೆ ಇಲ್ಲಿ?
ಮುಂಚೆ ಈ ಥರ ಪ್ರಾಬ್ಲಮ್ ಏನಿಲ್ಲ, ನೀರು ಆರಾಮಾಗಿ ಬರ್ತಾ ಇತ್ತು. ಮೋರಿ ಇದು ಯಾವುದು ಇಲ್ಲ, ನೀಟಾಗಿತ್ತು. ಇವಾಗ ತುಂಬಾ ಜಾಸ್ತಿ ಇದಾಗ್ತಿದೆ. ಅಲ್ಲಿ ದೊಡ್ಡ ಮೋರಿ ಇದೆಯಲ್ಲ, ಅದು ಫುಲ್ಲು ತುಂಬಿಕೊಂಡು ವಾಸನೆ ಬರ್ತಾ ಇದೆ, ಸೊಳ್ಳೆ ಜಾಸ್ತಿ ಆಗ್ತಿದೆ, ನೀರಿಗೆ ತುಂಬಾ ಕಷ್ಟ ಆಗ್ತಿದೆ. ನೀರು ನೀರ್ ಬಗ್ಗೆ ಕೇಳಿದ್ರೆ ಯಾರು ಉತ್ತರ ಕೊಡಲ್ಲ ನಮ್ಗೆ, ಏನಂತಾನು ಇದ್ ಮಾಡ್ಕೊಳಲ್ಲ. ತುಂಬಾ ಕಷ್ಟ ಜಾಸ್ತಿ ಆಗ್ತಿದೆ ಇಲ್ಲಿ.
ನೀರಂದ್ರೆ ಎರಡ್ ದಿನಕ್ಕೊಂದ್ಸಲ ಬರುತ್ತಾ ಅಥವಾ ವಾರಕ್ಕೊಂದ್ಸಲ ಬರುತ್ತಾ ಹೇಗೆ?
ಹಾ ವ- ಇಲ್ಲ, ಎರಡ್ ದಿನಕ್ಕೆ ಒಂದ್ಸತಿ ಬರುತ್ತೆ. ಅವಾಗ್ಲೂ ಸರಿಯಾಗಿ ಬಿಡಲ್ಲ ನೀರು, ರಾತ್ರಿಯಲ್ಲಿ ಬಿಡ್ತಾರೆ, ನಿದ್ದೆ ಕೆಟ್ಟೋಗುತ್ತೆ.
ಓಕೆ.
ಬೆಳಗ್ಗೆನೂ ನೀರ್ಗೆ ಅಲ್ಲಿ ಇಲ್ಲಿ ಅಂತ ಹೋಗ್ಬೇಕು.
ಹ್ಮ್
ಅವ್ರ ಇಷ್ಟ ಬಂದಾಗ ಬಿಡ್ತಾರೆ, ಟೈಮಿಂಗ್ಸ್ ಇಲ್ಲ, ಏನು ಇಲ್ಲ. ನಾವ್ ಎದ್ದೆದ್ ಕುತ್ಕೊಂಡಿರ್ಬೇಕು ರಾತ್ರಿ ಎಲ್ಲ ನಿದ್ದೆ ಮಾಡ್ತೀರ.
ನಿಮ್ಗ್ ಗೊತ್ತೇ ಆಗಲ್ಲ ನೀರ್ ಬರೋದ್ ಯಾವಾಗ ಬರುತ್ತೆ ಏನು ಅಂತ ಗೊತ್ತಾಗಲ್ಲ.
ಹಾ ಹಾ ಬರತ್ ಗೊತ್ತಾಗಲ್ಲ.
ಓಕೆ
ಅವ್ರ ಇಷ್ಟಾಗೆ ಒಂದ್ಸತಿ ಒಂದ್ ಗಂಟೆಗ್ ಬಿಡ್ತಾರೆ, ಎರಡ್ ಗಂಟೆಗ್ ಬಿಡ್ತಾರೆ, ಒಂದೂವರೆಗ್ ಬಿಡ್ತಾರೆ. ಅವ್ರ ಇಷ್ಟ ಯಾವಾಗ ಬಿಡ್ತಾರೋ ಅವಾಗ. ನಮ್ಗೆ ಯಾವ್ದು ಗೊತ್ತಿಲ್ಲ. ಯಾರಾದ್ರೆ ಹೇಳಿದ್ರೆ ಮಾತ್ರ ನಾವು ಎದ್ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ.
ಓಕೆ, ಈಗ ಬರೋ ನೀರನ್ನಲ್ಲಾದ್ರೂ ಆ, ಚೆನ್ನಾಗಿರುತ್ತಾ?
ಇಲ್ಲ, ಸ್ಮೆಲ್ ಸ್ಮೆಲ್ಲು ಸ್ಮೆಲ್ ಆ ನೀರೂನು ಸರಿಯಾಗಿ ಬಿಡಲ್ಲ ನಮ್ಗೆ, ಸ್ಮೆಲ್ ಬರೋ ನೀರುನು ಬಿಡಲ್ಲ.
ಕ್ವಾಲಿಟಿ ಇರುತ್ತಾ? ಸ್ಮೆಲ್ ಇರುತ್ತೆ
ನೀರ್ಗೆ ತುಂಬಾ ಕಷ್ಟ ಆಗ್ತಾ ಇದೆ ಇಲ್ಲಿ.
ಅಲ್ಲ, ಆ ಸ್ಮೆಲ್ ಬರೋ ನೀರನ್ನ ಹೇಗ್ ಕುಡಿತೀರಾ ತಾವೆಲ್ಲ?
ಏನ್ ಮಾಡೋದು, ಅದೇ ನಮ್ಗೆ ಇದು, ಬೇರೆ ಆಪ್ಷನ್ ಇಲ್ಲ ಅಲ್ವಾ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನಾದ್ರೂ ಆ, ಹಿಂಗಿದೆ ಸಮಸ್ಯೆ ಅಂತ ತಾವು ತಿಳಿಸಿದಿರಾ ನಿಮ್ಮ ಕಾಲನಿಯವರು ಎಲ್ಲ ಸೇರ್ಕೊಂಡು?
ಹಾ, ಎಲ್ಲ ಸೇರ್ಕೊಂಡು ಹೇಳಿದೀವಿ, ಅವಾಗ್ಲೂ ಏನು ಪ್ರ- ಇದು ಉತ್ತರ ಇಲ್ಲ ನಮ್ಗೆ.
ಓಕೆ, ಹೇಳಿದ್ರು ಕೇಳಿಲ್ಲ ಅವರು.
ಕೇಳಿಲ್ಲ.
ಓಕೆ, ಸೊ ಈಗ ಆಸ್ ಅ ಯೂತ್ ನೀವು ಆ, ಒಬ್ಬ you youth ಆಗಿ ತಮ್ಗೆ ಗೊತ್ತಿದ್ದೇ ಇರುತ್ತೆ ಈಗ ಬೆಲೆ ಏರಿಕೆ ಅನ್ನುವಂಥದ್ದು ಒಂದ್ ರೀತಿಲಿ ಜಾಸ್ತಿ ಆಗ್ತಾ ಇದೆ. ಸೊ ನೀವು ಅಂದ್ರೆ ನಿಮ್ಮ ಮನೇಲಿ ಯಾವ ರೀತಿಯಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ರೇಟ್ ಜಾಸ್ತಿ ಆಗಿರೋದ್ರಿಂದ?
ಆ ಫಸ್ಟ್ ಎಲ್ಲ ತಿಂಗ್ಳಿಗೆ ಎರಡ್ ಸಾವಿರ ರೂಪಾಯಿ ಅದ್ರಲ್ಲೇ ಇದಾಗ್ಬಿಡುತ್ತೆ. ಇವಾಗ ಐದ್ ಸಾವಿರ ರೂಪಾಯಿ ನಾವ್ ಇಡ್ಬೇಕು ತಿಂಗ್ಳಿಗೆ ಅಂತ. ಬರೀ ಇದು ಅ- ಅಕ್ಕಿ, ತರಕಾರಿ ಇದಕ್ ಮಾತ್ರ ನಾವ್ ಇಡ್ಬೇಕು. ಮತ್ತೆ ಏನು ತರಕಾರಿ ರೇಟು ಇಪ್ಪತ್ತು ರೂಪಾಯಿ ಕೆಜಿ, ನಲ್ವತ್ತು ರೂಪಾಯಿ ಕೆಜಿ ಅಂತ ಹೇಳ್ತಾರೆ. ಅದು ಚೆನ್ನಾಗೇ ಇರಲ್ಲ, ಕ್ವಾಲಿಟಿ ಇಲ್ಲ. ಆ ತರ ತರಕಾರಿನೇ ನಮ್ಗೆ ಸಿಗುತ್ತೆ. ತುಂಬಾ ಇದಾಗ್ತಿದೆ ನಮ್ಗೆ, ಕಷ್ಟ ಜಾಸ್ತಿ ಆಗ್ತಿದೆ.
ಓಕೆ
ಯಾರು ಅದ್ ಅದನ್ನ ಒಂದ್ ಸ್ಟೆಪ್ ತೆಗ್ದು ಮಾಡಲ್ಲ ಯಾರು.
ಓಕೆ, ಸರಿ, ಇಲ್ಲಿ ಆ, ಇನ್ನೊಬ್ರು ಇದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಒಂದ್ ಸ್ವಲ್ಪ ಈ ಕಡೆಗೆ ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಜಯ ಶಿವಶಂಕರ್ ಅಂತ. ಜೈ ಭೀಮ್ ಜೈ ಕರ್ನಾಟಕ ಜನಸೇವಾ ಮಹಾಸಭಾ ರಾಜ್ಯಾಧ್ಯಕ್ಷರು ನಾವು.
ಓಕೆ
ನೋಡಿ, ಇಲ್ಲಿ ಸುತ್ತಮುತ್ತಲ ವಾಸಿಸುವಂತ ಜನರೆಲ್ಲರೂ ಕಡು ಬಡವರಾಗಿರ್ತಾರೆ. ಇಲ್ಲೆಲ್ಲರೂ ಕೂಲಿ ಮಾಡಿ ಅವ್ರವ್ರ ಜೀವನ ಸಾಗಿಸುವಂತ ಪರಿಸ್ಥಿತಿ ಇದೆ. ಇಲ್ಲಿ ವಾತಾವರಣ ಏನಂದ್ರೆ ಸರಿಯಾಗಿ ನೀರ್ ಬರ್ತಾ ಇಲ್ಲ, ಒಳಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಸೊಳ್ಳೆ ಕಾಟ ಜಾಸ್ತಿ ಇದೆ, ಚಿಕ್ಕ ಚಿಕ್ಕ ಮಕ್ಕಳು ಜಾಸ್ತಿ ಇದ್ದಾರೆ.
ಓಕೆ
ಅವರೆಲ್ಲರೂ ಸೊಳ್ಳೆ ಕಚ್ಚಿ ಇಲ್ಲಿ ಎರಡ್ ಮೂರು ಜನ ಮಕ್ಕಳಿಗೆ ಜ್ವರನೂ ಬಂದಿದೆ. ಅದ್ರ ಬಗ್ಗೆ ಅಧಿಕಾರಿಗಳು ಯಾರು ಏನು ಸ್ಟೆಪ್ ತಗೊಂತಾ ಇಲ್ಲ, ಆಯ್ತಾ? ಇಲ್ಲಿ ಕಡು ಬಡವರೆಲ್ಲ ವಾಸ ಮಾಡೋದ್ರಿಂದ ಆಗಾಗ ಇಲ್ಲಿ ಅಧಿಕಾರಿಗಳು ಬಂದು ವಿಚಾರಣೆ ಮಾಡ್ಬೇಕು. ಈ ಕ್ಷೇತ್ರದ ಶಾಸಕರು ಅಷ್ಟಾಗಿ ಇಲ್ಲಿ ಬಂದು ಏನೋ ವಿಚಾರಣೆ ಏನೂ ಮಾಡೋದಿಲ್ಲ. ಈ ಕಡೆ ಬಂದೇ ಇಲ್ಲ ಅವರು, ಎಲೆಕ್ಷನ್ ಟೈಮ್ಗೂ ಬಂದಿಲ್ಲ, ಇವತ್ತವರೆಗೂ ಬಂದಿಲ್ಲ. ಇಲ್ಲಿ ನಾವು ಸಂಘಟನೆ ಅವರಾಗಿರೋದ್ರಿಂದ ಪ್ರತಿ ಮನೆಗೂ ನಾವು ಹೋಗಿ ಅವ್ರವ್ರ ಕಷ್ಟ ಸುಖ ನಾವು ವಿಚಾರಿಸ್ತೀವಿ. ಯಾರಿಗೇನ್ ಕಷ್ಟ ಇದೆಯೋ ಈ ತರ ತಮ್ಮ ಮೀಡಿಯಾ ಮಿತ್ರರನ್ನ ಕರೆಸ್ತೀವಿ. ನಮ್ ಕಷ್ಟ ಏನಿದೆ, ಜನರ ಸಮಸ್ಯೆ ಏನಿದೆ ಅದನ್ನ ಅದ್ರ ಬಗ್ಗೆ ಅವ್ರ ಹತ್ರ ಹೇಳ್ತೀವಿ. ನಿಮ್ ಮುಖಾಂತರ ಇಲ್ಲಿ ಹೊರಗಡೆ ಗೊತ್ತಾಗಿ ಒಂದು ಅನುಕೂಲ ಆಗುತ್ತೆ ಇವರಿಗೆ.
ಸರ್, ಈಗ ನೀವು ಹೇಳಿದ್ರಿ ಇಲ್ಲಿ ನೀರಿನ ಸಮಸ್ಯೆ ಇದೆ, ಈ ರೀತಿಯಾಗಿ ಕೊಳಚೆ ಸಮಸ್ಯೆ ಇದೆ ಅಂತ ಹೇಳಿ, ಇದು ಎಷ್ಟು ದಿನದಿಂದ ಆಗ್ತಾ ಇರುವಂತದ್ದು?
ಹೌದು ಮೇಡಮ್. ಮೇಡಮ್, ಇದು ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಈ ತೊಂದರೆ ಇದೆ ಮೇಡಮ್ ಇಲ್ಲಿ ಇರೋರ್ಗೆ.
ಹತ್ತು ಹನ್ನೆರಡು ವರ್ಷದಿಂದ ಇರುವಂತ ಸಮಸ್ಯೆಗೂ ನೀವು ಹಾಗೆ ಬಿಟ್ಬಿಟ್ಟಿದ್ದೀರಾ, ಏನು ಕೇಳೇ ಇಲ್ವಾ?
ಮೇಡಮ್, ನಾವು ಹೋರಾಟ ಮಾಡಿ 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 ನಮ್ಗೆ ಸಾಕಾಗೋಗಿದೆ ಮೇಡಮ್. ನಾವು ಸಂಘಟನೆಯವರು, ನಮ್ ಶಕ್ತಿ ಮೀರಿ ನಾವೇನು ಮಾಡಕ್ ಸಾಧ್ಯ ಇಲ್ಲ ಮೇಡಮ್. ಇದೆಲ್ಲ ಬಂದು ರಾಜಕಾರಣಿಗಳು ಮಾಡುವಂತ ಕೆಲಸ, ಅವ್ರು ಮಾಡ್ಬೇಕು. ಜನರಿಗೆ ಏನ್ ಕಷ್ಟ ಇದೆ ಅದಕ್ಕೆ ಅವ್ರು ಸ್ಪಂದಿಸ್ಬೇಕು. ಜನರ ಸಮಸ್ಯೆ ಏನು ಅಂತ ಅವ್ರು ಆಗಾಗ ಬಂದು ಇಲ್ಲಿ ಇರೋ ಜನರನ್ನ ನೋಡಿ ಅವ್ರ ಕಷ್ಟ ಸುಖ ಕೇಳಿ ಅವ್ರ ಕಷ್ಟಕ್ಕೆ ಅವರು ಸ್ಪಂದಿಸ್ಬೇಕು. ಅವ್ರಿಗೆ ಅಧಿಕಾರ ಇದೆ, ನಮ್ಗೆ ಏನ್ ಅಧಿಕಾರ ಇದೆ ಅಂದ್ರೆ ನಾವು ಸಂಘಟನೆಯವರು, ನಾವು ಏನೇ ವಿಷಯ ಆದ್ರೂ ಹೋರಾಟ ಮಾಡಿನೇ ಕಾರ್ಯರೂಪಕ್ಕೆ ತರಬೇಕು. ನಾವು ಕಾರ್ಯರೂಪಕ್ಕೆ ತರೋದು ತುಂಬಾ ಲೇಟ್ ಆಗುತ್ತೆ. ನಮ್ಗೆ ಯಾರು ಇಲ್ಲಿ ಸಹಕಾರ ನೀಡೋದಿಲ್ಲ. ಈ ರಾಜಕಾರಣಿಗಳು ಏನ್ ಮಾಡ್ತಾರೆ ಅಂದ್ರೆ ಸಂಘಟನೆಯವ್ರನ್ನ ಮುಂದೆ ಬಿಡೋದಿಲ್ಲ. ಅವ್ರು ನಮ್ಮನ್ನ ಹಿಂದೆ ತಳ್ಳಿ ಅವ್ರ ಮುಂದೆ ಬರ್ತಾರೆ. ಇಲ್ಲಿ ಬಂದು ಜನರ ಸಮಸ್ಯೆಗೆ ಇಲ್ಲಿ ಏನು ಸ್ಪಂದನೆ ಇಲ್ಲ. ಅದು ಇಲ್ಲದೆ ನೋಡಿ, ಸರ್ಕಾರದಿಂದ ಇಲ್ಲಿ ಭಾಗ್ಯಲಕ್ಷ್ಮಿ ಹಣನು ಯಾರು ಕೊಡ್ತಾ ಇಲ್ಲ. ಇಲ್ಲಿ ನೋಡಿ ಇಷ್ಟು ಜನ ಸೇರಿದ್ದಾರೆ, ಇವ್ರು ಯಾರಿಗೂ ದುಡ್ಡು ಬರ್ತಾ ಇಲ್ಲ. ನೋಡಿ, ವಯಸ್ಸಾದವರು ಮಾತ್ರೆ, ಅನಾರೋಗ್ಯ ಸಮಸ್ಯೆ ಇದೆ ಅವ್ರಿಗೆ, ಮಾತ್ರೆಗೆ ದುಡ್ಡು ಬೇಕು. ಅವ್ರ ಮಕ್ಳು ಸಾಕಲ್ಲ ಅವ್ರನ್ನ, ಅವ್ರಿಗೆ ದುಡ್ಡು ಬೇಕು. ಅವ್ರು ಯಾರ ಹತ್ರ ಕೇಳ್ತಾರೆ? ಕೊಡೋರು ಒಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಸಹಾಯ ಮಾಡ್ಬೋದು ಅಷ್ಟೇ. ಸಾವಿರ ಎರಡ್ ಸಾವಿರ ಮಾತ್ರೆ ಖರ್ಚಿಗೆ ಕೊಡ್ತಾರಾ? ಸರ್ಕಾರ ಕೊಡ್ತಾ ಇತ್ತು, ಇವಾಗ ಅದು ನಿಲ್ಸ್ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಸುಮಾರು ಜನ ಇದ್ದಾರೆ, ಸುಮಾರು ಇಪ್ಪತ್ತೈದು ಮೂವತ್ತು ಜನರು ಇಲ್ಲಿ ಇದ್ದಾರೆ, ಯಾರಿಗೂ ದುಡ್ಡು ಬರ್ತಾ ಇಲ್ಲ. ಎಲ್ರು ನಮ್ಮ ಹತ್ರ, ನಾವು ಸಂಘಟನೆಯವರು, ನಾವು ರಾಜ್ಯಾಧ್ಯಕ್ಷರು ಅಂತ ನಮ್ಮ ಹತ್ರ ಬಂದು ಅವ್ರ ಕೊರತೆಗಳನ್ನ ಹೇಳ್ತಾರೆ. ನಾವು ತಮ್ಮ ಮುಖಾಂತರ ಇದನ್ನ ಹೇಳ್ತಾ ಇದೀವಿ. ದಯವಿಟ್ಟು ಇವರೆಲ್ರಿಗೂ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರೋ ತರ ದಯವಿಟ್ಟು ಮಾಡ್ಕೊಡಿ.
ಓಕೆ ಸರ್, ಈಗ ಸದ್ಯಕ್ಕೆ ಈ ಸ್ಥಳದಲ್ಲಿ ಇಷ್ಟೊಂದು ಸಮಸ್ಯೆಗಳಿದಾವೆ, ಇದ್ರೊಟ್ಟಿಗೆ ಬೆಲೆ ಏರಿಕೆ ಅನ್ನುವಂಥದ್ದು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಅದನ್ನ ಹೇಗ್ ಅನುಭವಿಸ್ತಾ ಇದ್ದಾರೆ ಸರ್ ಇಲ್ಲಿ?
ಹೌದು ಮೇಡಮ್, ಹೌದು ಮೇಡಮ್. ಇಲ್ಲ, ನಾನು ನಿಮ್ಗೆ ತಮ್ಗೆ ಒಂದೇ ಮಾತಲ್ಲಿ ಹೇಳ್ಬಿಟ್ಟೆ, ಇಲ್ಲಿರೋರೆಲ್ಲ ಕಡು ಬಡವರು, ಅವತ್ತವತ್ತು ಕೂಲಿ ಮಾಡಿ ಅವತ್ತವತ್ತು ಜೀವನ ಸಾಗಿಸುವಂತವ್ರು. ನೋಡಿ, ಈ ಕಡೆ ಇರೋರು ಎಲ್ರು ಕಡು ಬಡವ್ರೆ. ಅವ್ರು ಕೆಲಸ ಮಾಡಿದ್ರೇನೆ ಅವ್ರ ಮನೆಯಲ್ಲಿ ಜೀವನ ಸಾಗ್ಸೋದು, ಅವ್ರಿಗೆ ಬೇರೆ ಏನು ಆದಾಯ ಇರೋದಿಲ್ಲ. ಈ ತರ ಇರೋದ್ರಿಂದ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕು, ಬೇರೆ ದಾರಿ ಇಲ್ಲ. ಒಂದು ಸಂಘಟನೆಯಿಂದ ಹೋರಾಟ ಮಾಡ್ಬೇಕು, ಇಲ್ಲ ಅಂದ್ರೆ ಅವರು ಸಿ ಎಂ ಅವ್ರ ಸಾಹೇಬ್ರಿಗೆ ನಾವು ಈ ವಿಚಾರನ ತಿಳಿಸ್ಬೇಕು, ಬೇರೆ ಯಾರಿಗೂ ತಿಳ್ಸಂಗಿಲ್ಲ.
ಸರ್, ಈಗ ಸರ್ಕಾರಗಳು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಮುಂದೆ ಆದ್ರೂ ಅಕಸ್ಮಾತ್ ಈಗ ಏನಾದ್ರೂ ಬೆಲೆ ಏರಿಕೆ ಮಾಡಿದ್ದಾರೆ, ಇಷ್ಟೆಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಇಳಿಕೆ ಮಾಡ್ತಾರಾ ಅಂತ ಅನ್ಸುತ್ತಾ ಸರ್?
ಮೇಡಮ್, ನಮ್ಗೆ ಆ ಅನಿಸಿಕೆ ಇಲ್ಲ ಮೇಡಮ್, ನಮ್ಗೆ ಅನಿಸಿಕೆ ಇಲ್ಲ. ಏನ್ ಯಾಕಂದ್ರೆ ಪ್ರತಿದಿನ ದಿನೇ ದಿನೇ ಬೆಲೆ ಏರಿಕೆ ಆಗ್ತಾನೆ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಕಡು ಬಡವರು ಯಾವ ತರ ಜೀವನ ಸಾಗ್ಸೋದಂತಾನೆ ಗೊತ್ತಿಲ್ಲ. ಮೂರೊತ್ತು ಊಟ ಮಾಡೋರು ಇವತ್ತು ಎರಡು ಹೊತ್ತು ಊಟ ಮಾಡ್ತಾ ಇದಾರೆ, ಒಂದೊತ್ತು ಊಟ ಬಿಟ್ಬಿಟ್ಟಿದ್ದಾರೆ ಬೆಲೆ ಏರಿಕೆಯಿಂದ. ಎರಡು ಹೊತ್ತು ಊಟ ಮಾಡ್ತಾರೆ ನೋಡಿ. ಆರೋಗ್ಯ ಸಮಸ್ಯೆ ನೋಡಿ ಹೆಂಗಿದಾರೆ ನೋಡಿ ಎಲ್ಲಾರು, ಎಲ್ಲಾರ್ಗು ಆರೋಗ್ಯ ಸಮಸ್ಯೆ. ಅವ್ರ ಒಂದ್ ಮಾತ್ರೆಗೆ ದುಡ್ಡು ಬೇಕಂದ್ರೂ ತೊಂದ್ರೆ ಇದೆ.
ಆ ಒಂದು ಮಾತ್ರೆ ಮಾತ್ರೆಗೆ ಔಷಧಿಗೆ ಏನೇ ವಿಚಾರಕ್ಕೂ ತೊಂದರೆ ಇದೆ. ಅವರು ಐವತ್ತೈದು ಅರವತ್ತು ವಯಸ್ಸು ಆಗಿರೋರು ಅವರು ಕಷ್ಟಪಟ್ಟು ಅವ್ರು ದುಡಿದ್ರೇನೆ ಅವ್ರ ಮನೇಲಿ ಊಟ. ಆ ತರ ಪರಿಸ್ಥಿತಿ ಇಲ್ಲ ಇರೋರು ಬೆಲೆ ಏರಿಕೆ ಆದ್ಮೇಲೆ ಅವ್ರಿಗೆ ಎಲ್ಲಿಂದ ಬರುತ್ತೆ ಮೇಡಮ್? ಅದು ಸರ್ಕಾರ ನೋಡಿ ದಯೆ ತೋರಿಸಿ ಮಾನವೀಯತೆಯಿಂದ ಒಂದು ಬೆಲೆ ಏರಿಕೆನ ಕಡಿಮೆ ಮಾಡಿದ್ರೆ ಇಲ್ಲಿರೋರೆಲ್ಲ ಸಂತೋಷ ಪಡ್ತಾರೆ. ಪ್ರತಿ ಕುಟುಂಬನೂ ಬಡ ಕುಟುಂಬನೂ ಸಂತೋಷ ಪಡುತ್ತೆ ಮೇಡಮ್.
ಸೊ ನೋಡಿದ್ರಲ್ಲ, ಈ ಜಾಗಕ್ಕೆ ಕಾಲಿಟ್ಟಾಗ್ಲೇನೆ ಸಮಸ್ಯೆಗಳು ಎದ್ದು ಕಾಣ್ತಾ ಇರುವಂತದ್ದು. ಯಾಕಂತಂದ್ರೆ ಕೇವಲ ಇಲ್ಲಿ ನೀರಿನ ಸಮಸ್ಯೆ ಅಲ್ಲ, ಆ ಏನು ಗಟರ್ ಸಮಸ್ಯೆ ಅಲ್ಲ, ಸಾಕಷ್ಟು ಸಮಸ್ಯೆಗಳಿದಾವೆ. ನೀರು ನಿಂತ್ಕೊಳ್ತಾ ಇರೋದ್ರಿಂದಾಗಿ ಚಿಕ್ಕ ಚಿಕ್ಕ ಮಕ್ಕಳಿದಾವೆ, ಅವರಿಗೆ ಸೊಳ್ಳೆ ಕಚ್ಚುತ್ತೆ, ಅದರಿಂದಾಗಿ ಆರೋಗ್ಯದಲ್ಲೂ ಸಹ ಏರುಪೇರಾಗ್ತಾ ಇದೆ, ಸಾಕಷ್ಟು ಸಮಸ್ಯೆಗಳು ಕಂಡು ಬರ್ತಾ ಇದೆ. ಕುಡಿಯುವ ನೀರು ರೀ ಫಸ್ಟ್ ನಮ್ಗೆ ಬೇಸಿಕ್ ನೀಡೇ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಕುಡಿಯೋ ನೀರು ಗಲೀಜಾಗಿ ಬರ್ತಾ ಇದೆ, ಯಾವ ರೀತಿಯಾಗಿ ಕುಡಿಬೇಕು? ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲ. ಸೊ ಬಟ್ಟೆಯಲ್ಲಿ ನೀರನ್ನ ಸೋಸಿ ಕುಡಿಯುವಂತಹ ಸ್ಥಿತಿ ಇಲ್ಲಿರುವಂತಹ ಸ್ಥಳೀಯರದಿದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿರುವಂತಹ ಜನರ ಸಮಸ್ಯೆಗೆ ಸ್ಪಂದಿಸಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಏರಿಯಾಗೆ ಕಾಲಿಟ್ಟ ತಕ್ಷಣ ನಮ್ಗೆ ವಾಸನೆ ತಡಿಯಕ್ಕಾಗಲ್ಲ. ಆದ್ರೆ ಇಲ್ಲಿರುವಂತಹ ಸ್ಥಳೀಯರು ಹೇಗ್ ಬದುಕಿದ್ದಾರೆ ಈ ವಾಸನೆ ಕುಡ್ಕೊಂಡು ಅಂತ ಹೇಳಿ ನಿಜಕ್ಕೂ ಒಂಥರ ಕಳು ಹಿಂಡುತ್ತೆ. ಸೊ ಇಲ್ಲಿರುವಂತಹ ಸ್ಥಳೀಯರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಯಾಕಂತಂದ್ರೆ ಸಾಕಷ್ಟು ಸಮಸ್ಯೆಗಳಿರ್ತವೆ, ಇದ್ರ ಮಧ್ಯೆ ವಾಸನೆ ತಡೆಯೋದಂತೂ ನಿಜಕ್ಕೂ ಕಷ್ಟ. ಆ, ತಮ್ಮ ಹೆಸರು?
ಸುಮಿಲಾ ಅಂತ.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ಆ, ಇಪ್ಪತ್ತೈದು ವರ್ಷದಿಂದ.
ಏನೆಲ್ಲ ಸಮಸ್ಯೆ ಇದಾವೆ? ಫಸ್ಟ್ ಆಫ್ ಆಲ್ ವಾಸನೆ ಅಂತೂ ತಡಿಯಕ್ಕೆ ಆಗಲ್ಲ.
ಇದು ಮೋರಿ ಹೊರಗಡೆ ಕೂತ್ಕೊಳ್ಳಕ್ಕೆ ಆಗಲ್ಲ.
ತುಂಬಾ ಕಷ್ಟ ಇಲ್ಲಿ ಇರಕ್ಕೆ.
ಓಕೆ
ಮೂರ್ ತಿಂಗಳಿಗೆ ಒಂದ್ಸಲಿ ಬಂದು ಕ್ಲೀನ್ ಮಾಡ್ಬಿಟ್ಟು ಹೋಗ್ತಾರೆ. ಇದ್ರು ಇದೇ ತರ ಇರುತ್ತೆ, ಗಲೀಜಾಗಿರುತ್ತೆ. ಇದು ಕುಡಿಯೋ ನೀರಲ್ಲಿ ಕೂಡ ಇದು ಮಿಕ್ಸ್ ಆಗ್ಬಿಟ್ಟು ಆ ನೀರನ್ನೇ ಕುಡಿತೀವಿ ನಾವು. ಮಕ್ಳಿಗೆ ಮಕ್ ಚಿಕ್ಕ ಚಿಕ್ಕ ಮಕ್ಳೆಲ್ಲ ಇದ್ದಾರೆ, ಇನ್ಫೆಕ್ಷನ್ ಆಗುತ್ತೆ.
ಓಕೆ ಸೊ ಈಗ ಸದ್ಯಕ್ಕೆ ಮೂರ್ ತಿಂಗಳಿಗೆ ಒಂದ್ಸಲ ಬರ್ತಾರೆ ಅಂತ ಹೇಳಿದ್ರಿ. ಅಂದ್ರೆ ಮೂರ್ ತಿಂಗಳಿಗೆ ಒಂದ್ಸಲ ಅವ್ರು ಬಂದ್ ಹೋಗೋವರೆಗೂ, ಇನ್ ಮೂರ್ ತಿಂಗಳು ಬರೋವರೆಗೂ ಅದಷ್ಟೇ ಇರುತ್ತೆ.
ಇದೇ ತರ ಆಗ್ಬಿಡುತ್ತೆ. ಹ್ಮ್ ಬಂದು ಹೋಗ್ತಾರೆ, ಕ್ಲೀನ್ ಮಾಡ್ತಾರೆ, ಮತ್ತೆ ಇದೇ ತರಾನೇ ಆಗ್ಬಿಡುತ್ತೆ.
ಅದರಿಂದ ಏನೆಲ್ಲ ಸಮಸ್ಯೆಗಳಾಗ್ತಿದ್ದಾವೆ? ಮಕ್ಳಿರ್ತವೆ,
ಅದೇ ಸ್ಮೆಲ್ ಹೊರಗಡೆ ಬಂದ ತಕ್ಷಣ ನಮ್ಗೆ ಸ್ಮೆಲ್ ಬಂದ್ಬಿಡುತ್ತೆ, ಕೂತ್ಕೊಳಕ್ಕಾಗಲ್ಲ. ಸೊಳ್ಳೆಗಳು ಅದೆಲ್ಲ ಬಂದು ಕಚ್ಚುತ್ತೆ. ಲಾಕ್ ಹಾಕಿದ್ರು ಒಳಗಡೆ ಬರುತ್ತೆ ಸೊಳ್ಳೆಗಳು.
ಹೆಂಗ್ ತಡ್ಕೊಂಡಿದ್ದೀರಾ ತಾವು?
ತಡಿಯಕ್ಕಾಗಲ್ಲ, ಏನ್ ಮಾಡೋದು, ಅದು ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ.
ಇಲ್ಲಿರುವಂತವ್ರು ಯಾರಿಗಾದ್ರೂ ಅಧಿಕಾರಿಗಳು ತಿಳಿಸಿದ್ದೀರಾ? ಏನ್ ಹೇಳಿದ್ದಾರೆ ಅವರು?
ಇವಳು ಹೇಳ್ತಾರೆ.
ಮೇಡಮ್, ತಮ್ಮ ಹೆಸರು?
ಸೋನಿಯಾ ಮೇಡಮ್.
ಈಗ ಸದ್ಯಕ್ಕೆ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು ಮಾಹಿತಿ ತಿಳಿಸಿದ್ದೀರಾ?
ಇಲ್ಲ ಮೇಡಮ್, ಇಲ್ಲಿ ಏರಿಯಾದಲ್ಲಿ ಒಂದು ಒಬ್ಬೊಬ್ರು ಬರ್ತಾರೆ. ಮುಂಚೆ ವರ್ಕ್ ಮಾಡ್ತಾರೆ ಅವರು ಬಂದು ನೋಡ್ತಾರೆ. ನೋಡ್ಬಿಟ್ಟು ಮೂರು ತಿಂಗ್ಳಿಗೆ ಒಂದು ಒಂದ್ಸಲ ಬಂದು ಕ್ಲೀನ್ ಮಾಡ್ಬಿಟ್ಟು ಹೋಗ್ತಾ ಇದ್ರು. ಮತ್ತು ನಾವು ಯಾರಾದ್ರು ಹೋಗಿ ಹೇಳಿದ್ರೇನೆ ಬಂದು ಕ್ಲೀನ್ ಮಾಡೋರು.
ಇಲ್ಲ ಅಂದ್ರೆ ಬರೋದೇ ಇಲ್ಲ.
ಬರೋದೇ ಇಲ್ಲ.
ಇಲ್ಲಿ ಹಿಂಗ್ ಸಮಸ್ಯೆ ಇದೆ ಬನ್ನಿ ಅಂದಾಗ ಮಾತ್ರ ಬರ್ತಾರೆ, ಇಲ್ಲ ಅಂದ್ರೆ ಬರಲ್ಲ.
ಬರ್ತಾರೆ, ಬರಲ್ಲ.
ಓಕೆ, ಅಂದ್ರೆ ನೀವು ಪ್ರತಿ ಸಲನೂ ಹೋಗಿ ಹೇಳ್ತೀರಾ?
ನಾವು ಹೋಗಲ್ಲ. ಈಗ ನಮ್ಮ ನಮ್ಮಮ್ಮ ಆಚೆ ಹೋಗ್ತಾರೆ, ಅವ್ರು ಅವ್ರನ್ನ ನೋಡಿದ್ರೆ ಈ ಥರ ಇದೆ ಅಂತ ಹೇಳ್ತಾರೆ. ಸರ್ ಬಂದು ಬರ್ತೀವಿ ಮಾ, ಯಾರಾದ್ರು ಕಳ್ಸ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಬಂದು ಮಾಡ್ಬಿಟ್ಟು ಹೋಗ್ತಾರೆ.
ಈಗ ವಾಸನೆ ತಡಿಯಕ್ಕಾಗಲ್ಲ, ಇಂಥದ್ರಲ್ಲಿ ಹೇಗಿರ್ತೀರಾ ತಾವು?
ಕಷ್ಟ, ಇಲ್ಲಿ ಇರ್ಲೇಬೇಕಲ್ಲ ನಾವು. ನೀವು ಇನ್ನೂ ಅಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಈಗ ಸದ್ಯಕ್ಕೆ ರಾಜಕಾರಣಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇದ್ರತ್ತ ತಿರುಗಿ ನೋಡ್ತಾ ಇಲ್ಲ ಅಂತ ಕೂ ಕೇಳಿ ಬರ್ತಾ ಇದೆ. ಸೊ ತಾವ್ ಏನ್ ಹೇಳ್ತೀರಾ?
ಅದು ನಿಜಾನೇ, ಯಾರು ದೊಡ್ಡವ್ರು ಯಾರು ಬಂದು ನೋಡೋದಿಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದು ಹೋಗ್ತಾರೆ ಅಷ್ಟೇ.
ಏನ್ ಹೇಳ್ತಾರೆ ಎಲೆಕ್ಷನ್ ಟೈಮಲ್ಲಿ ಬಂದಾಗ ತಮ್ಗೆ ಏನ್ ಹೇಳ್ತಾರೆ?
ಏನಿದ್ರು ಎಲ್ಲಾನು ಮಾಡ್ತೀವಿ ಅಂತ ಹೇಳಿ ಬರ್ತಾರೆ ಅಷ್ಟೇ.
ಬಟ್ ಮಾಡಿದಾರ?
ಓ ಒಂದೊಂದು ಕಾರ್ಯ ಮಾಡಿದ್ದಾರೆ. ಮುಂಚೆ ಮುಂಚೆ ಇದ್ದವ್ರು ನಮ್ಗೆ ತುಂಬಾನೇ ಮಾಡಿದ್ರು. ಈ ಈ ಈ ಸಲ ಇದ್ದವ್ರು ಏನು ನಮ್ಗೆ ಗೊತ್ತಿಲ್ಲ, ಮಾಡಿಲ್ಲ.
ಏನು ಮಾಡಿಲ್ಲ. ಓಕೆ, ಇದ್ರ ಜೊತೆಗೆ ಈಗ ಎಲ್ಲದರ ಬೆಲೆ ಜಾಸ್ತಿ ಆಗ್ತಾ ಇದೆ, ಹಾಲಿನ ರೇಟ್ ಆಗಿರ್ಬಹುದು, ಗ್ಯಾಸ್ ರೇಟ್ ಆಗಿರ್ಬಹುದು, ಇನ್ ಮಿಕ್ಕಿದೆಲ್ಲವೂ ಸಹ ಜಾಸ್ತಿ ಆಗ್ತಾ ಇದೆ. ಅದು ಯಾವ ರೀತಿ ಹೊರ ಬೀಳ್ತಿದೆ ತಮ್ಗೆ?
ಕಷ್ಟನೇ, ಏನ್ ಮಾಡೋಕ್ಕಾಗುತ್ತೆ. ಆ ಫಿನಾನ್ಷಿಯಲ್ ಆಗಿ ನಾವು ತುಂಬಾ ಕಷ್ಟ ಪಡ್ತಾ ಇದೀವಿ, ಎಲ್ಲ ಹೆಚ್ಚಾಗ್ತಾ ಇದೆ.
ಈಗ ತಾವು ದುಡಿಯೋದಕ್ಕೂ, ಅಂದ್ರೆ ಒಂದು ದಿನಕ್ಕೆ ಇಂತಿಷ್ಟು ಅಂತ ದುಡಿತೀರಾ, ಆ ದುಡಿಯೋದಕ್ಕೂ ಮತ್ತು ಜೀವನ ನಡೆಸೋದಕ್ಕೂ ಎಲ್ಲ ಸರಿಸಮ ಆಗುತ್ತಾ?
ಆಗಲ್ಲ ಮೇಡಮ್, ಹೆಂಗೆ ಆಗುತ್ತೆ?
ಮೇಡಮ್, ಈಗ ಇಲ್ಲಿ ಗಟರ್ ಸಮಸ್ಯೆ ಸಾಕಷ್ಟಿದೆ ಅಂತ ಹೇಳಿದ್ರಿ, ಇದು ಯಾವ ರೀತಿಯಾಗಿ ನಿಮ್ಗೆ ಕಾಡ್ತಾ ಇದೆ? ಹಲ್ ಇಲ್ಲಿ ಎಲ್ಲ ಬರ್ತವೆ ಅಂತ ಹೇಳ್ಕೊಟ್ರು ಅವರು.
ಇಲ್ಲಿ ಫಸ್ಟು ನಮಗೆ ಯಾರು ಬರೋರಿಲ್ಲ. ನಾವೀಗ ಒಳಗಡೆ ಸಂಧಿ ಒಳಗಡೆ ಇದ್ದೀವಿ. ಮೇನ್ ರೋಡಲ್ಲಿ ಬರೋರೆಲ್ಲ ಮೇನ್ ರೋಡಲ್ಲಿ ನೋಡ್ಕೊಂಡು ಹೋಯ್ತಾರಷ್ಟು ಒಳಗಡೆ ಯಾರು ಬರಲ್ಲ. ಇಲ್ಲಿ ಮೋರಿಗಳು ಫುಲ್ಲು ಎಲ್ಲ ನೀರು ಹೋಗಕ್ಕೆ ಒಳಚರಂಡಿ ಇಲ್ಲಿ ಹೋಗಕ್ಕೆ ದಾರಿನೇ ಇಲ್ಲ. ಅಡಚಣೆ ಜಾಸ್ತಿಗಳಿದೆ. ಅದರಿಂದ ಇಲಿಗಳೆಲ್ಲ ಅಲ್ಲಿಂದ ಇಲ್ಲಿ ಬರೋದು. ಮತ್ತೆ ಕುಡಿಯೋಕ್ಕೂ ನೀರುನು.
ಚೇಂಬರ್ ಒಳಚರಂಡಿಯಿಂದ ಕುಡಿಯೋ ನೀರಿಗೆ ಮಿಕ್ಸ್ ಆಗಿ ಆ ಸ್ಮೆಲ್ ನೀರಿನೇ ನಾವು ಹಿಡಿತಾ ಇರೋದು. ಬರೋದೇ ಹಾಫ್ ಅನ್ ಅವರ್ ಹದಿನೈದು ನಿಮಿಷ ಅಷ್ಟೇ ನೀರು ನೀರು ಒಂದ್ ದಿವಸ ಬಿಟ್ಟು ಒಂದ್ ದಿವಸ ನೀರು ಬಿಡ್ತಾರೆ. ಅದ್ರಲ್ಲೂ ವಾಸನೆ ನೀರೇ ಬರೋದು. ಇಲ್ಲಿ ಸೊಳ್ಳೆಗಳು ಬರೆ, ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗೋದು, ಜ್ವರ ಬರೋದು, ಇದೇ ಜಾಸ್ತಿ ಇರೋದು. ನೋಡೋರು ಯಾರು ಇಲ್ಲ, ಈ ಕೇಳೋರು ಯಾರು ಇಲ್ಲ, ಎಂತ ಇದೂನು ಇಲ್ಲ ಇಲ್ಲಿ. ರಾತ್ರಿ ಆದ್ರೆ ಕರೆಂಟ್ ಇರಲ್ಲ. ಈ ಕಂಬಗಳು ಒಂದ್ ದಿವಸ ಕರೆಂಟ್ ಬರುತ್ತೆ ಬರಲ್ಲ. ಮಳೆ ಬಂದ್ರೆ ಇನ್ನ ಫುಲ್ ಅಲ್ಲಿರೋ ನೀರು, ಮಳೆ ಬಂದ್ರೆ ನಡಿಯಕ್ಕೆ ದಾರಿ ಇರಲ್ಲ, ಅಷ್ಟೊಂದು ಮೋರಿ ನೀರುಗಳೇ ಜಾಸ್ತಿ ಇರೋದು. ಹೆಂಗ್ ಇರೋದು, ಹೆಂಗ್ ಸಂಸಾರ ಮಾಡೋದು ತುಂಬಾ ಕಷ್ಟ. ಈ ಗೌರ್ಮೆಂಟ್ ಏನ್ ಮಾಡುತ್ತೋ ಏನೋ ಗೊತ್ತಿಲ್ಲ. ದುಡ್ಡು ಹಾಕ್ತಾರ ದುಡ್ಡು ಹಾಕ್ತಾರ ಅಂತಾರೆ. ಒಂದ್ ತಿಂಗ್ಳು ಹಾಕಿದ್ರೆ ಇನ್ನೊಂದ್ ತಿಂಗ್ಳು ಹಾಕೋದೇ ಇಲ್ಲ. ಅದ್ ಹಾಕಿದ್ರೆ ಎಲ್ಲ ಸ್ವಲ್ಪ ಯೂಸ್ ಆಗ್ತಾ ಇತ್ತು. ಎರಡ್ ಸಾವಿರ ಹಾಕಿರೋದು ಸ್ವಲ್ಪ ಒಂಚೂರ್ಗಾದ್ರೂ ಆಗ್ತಾ ಇತ್ತು. ಏನ್ ಈ ಎಲ್ಲಾ ತರಕಾರಿ ಐಟಮು, ರೇಷನು, ಈ ಸಿಲಿಂಡ್ರು ಸಿಲಿಂಡ್ರುನು ರೇಟ್ ಆಗ್ಬಿಟ್ಟಿದೆ. ಯಾವ ತರ ನಾವು ಅಡ್ಗೆ ಮಾಡೋದು, ಯಾವ ತರ ಮಾಡೋದು, ಈ ಇದ್ರಲ್ಲಿ ಹೆಂಗ್ ಕಡ್ಡಿ ಇಟ್ಕೊಂಡು ಒಲೆ ಉರ್ಕೊಂಡ್ ಮಾಡೋಕು ಯಾವ ತರ ಪರಿಸ್ಥಿತಿ ಬಂದಿದೆ, ಆ ತರ ಇದೆ ಇವಾಗ. ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ನೀವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದೀನಿ ಅಂತ ಹೇಳಿದ್ರಿ, ಯಾವಾಗ ಹೇಳಿದ್ದು? ಏನಾದ್ರೂ ರಿಪ್ಲೈ ಬಂದಿದ್ಯಾ ಅವರಿಂದ ತಮ್ಗೆ?
ಮೇಡಮ್, ನಮ್ ಪ್ರಕಾರ ನಾವ್ ನಾವೆಲ್ಲ ಹೌಸ್ ವೈಫ್, ನಾವ್ ಒಳಗಡೆ ಇರ್ತೀವಿ, ನಮ್ಗೂ ಅಷ್ಟೊಂದು ಗೊತ್ತಾಗಿರಲ್ಲ. ಇವಾಗ ಎಜುಕೇಟೆಡ್ ಇರ್ತಾರೆ, ಅನ್ಎಜುಕೇಟೆಡ್ ಇರ್ತಾರೆ. ಮಾತಾಡೋರು ಇಲ್ಲಿ ಯಾರು ನೋಡೋರು ಇಲ್ಲ. ನೋಡಿದ್ರೆ ತಾನೇ ಈ ತರ ಹೋಗಿ ಮಾತಾಡ್ಬೇಕಂತ ಗೊತ್ತಿದ್ರೆ ತಾನೇ ಲೇಡೀಸ್ ಯಾರು ಹೋಗೋಕೆ. ಆತರ ನಮ್ಗೆ ಇನ್ನು ಆಚೆನೆ ಹೋಗ್ತಾ ಇಲ್ಲ, ನಾವ್ ಒಳಗಡೆ ಇದೀವಿ, ಆದ್ರೂ ನಮ್ಗೆ ಏನು ಗೊತ್ತಿಲ್ಲ. ನಮ್ಗೆ ಈ ತರ ಯಾರಾದ್ರೂ ಬಂದು ಈ ತರ ಕೇಳಿ ಈ ತರ ಮಾಡ್ತೀವಿ, ಅವ್ರ ಹತ್ರ ಹೋಗ್ಬೇಕು ಅಂತ ಹೇಳಿದ್ರೆ ತಾನೇ ನಾವ್ ಹೋಗಕ್ಕೆ. ಆ ತರ ನಮ್ಗೆ ಯಾರ ಹತ್ರ ಹೋದ್ರೆ ಈ ತರ ಸೊಲ್ಯೂಷನ್ ಸಿಗುತ್ತೆ, ಈ ತರ ಮುಕ್ತಾಯ ಆಗುತ್ತೆ, ಅದು ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಒಳಗಡೆ ಇರ್ತೀವಿ, ಒಳಗಡೆನೆ ಇರ್ತೀವಿ, ಎಲ್ಲ ಇಲ್ಲೇ ಮಾಡ್ಕೊಂಡು ಇರ್ತೀವಿ, ನಾವ್ ಆಚೆ ಅಂತೂ ಹೋಗೋದೇ ಇಲ್ಲ.
ಈಗ ಕುಡಿಯೋ ನೀರಲ್ಲೂ ಸಹ ಈ ಗಲೀಜ್ ನೀರ್ ಮಿಕ್ಸ್ ಆಗ್ತಿದೆ ಅಂತ ಹೇಳ್ತಿದ್ರ, ಇದು ಎಷ್ಟು ದಿನದಿಂದ ಈ ಮಿಕ್ಸ್ ಆಗ್ಕೊಂಡ್ ಬರ್ತಾ ಇರುವಂತದ್ದು?
ಅಯ್ಯೋ ಬರುತ್ತೆ ಮೇಡಮ್. ನಾನು ಮೋಸ್ಟ್ಲಿ ಬಂದು ಎರಡು ವರ್ಷ ಆಯ್ತು ಇಲ್ಲಿ, ಎರಡು ವರ್ಷನೇ ಆಗಿರೋದು. ಎರಡು ವರ್ಷದಿಂದ ಸೇಮ್ ಹಂಗೆ ಬರ್ತಾ ಇದೆ. ಒಂದ್ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ನೀರ್ ಬರುತ್ತೆ, ಅದ್ರಲ್ಲಿ ಒಂದ್ ದಿವಸ ಚೆನ್ನಾಗಿ ಬರುತ್ತೆ, ಒಂದ್ ದಿವಸ ವಾಸನೆ ಬರುತ್ತೆ. ಅದಕ್ಕೆ ಕೇಳಿದ್ರೆ ಚೇಂಬರ್ ಕಲೆಕ್ಷನ್ ಆಗಿರುತ್ತೆ ಅಂತಾರೆ. ಸ್ವಲ್ಪ ಹೊತ್ತು ಹಾಫ್ ಅನ್ ಅವರ್ ಬಿಟ್ಬಿಟ್ಟು ನೋಡ್ತೀವಿ, ಮತ್ತೆ ಸ್ಮೆಲ್ ಬರ್ತಾನೆ ಇರುತ್ತೆ. ಸರಿ ಏನ್ ಮಾಡೋದು, ಕುಡಿಯೋ ನೀರಿಗೆ ಅಲ್ಲಿ ಹೋಗಿ ಕಾಯಿನ್ ಬೂತ್ಗೆ ಹೋಗಿ ಕಾಯಿನ್ ಹಾಕೊಂಡು ಅದು ಹಿಡ್ಕೊಂಡು ಬಂದ್ಬಿಡ್ತೀವಿ. ಮಿಕ್ಕಿದಿರೋ ನೀರನ್ನ ಹಿಡಿತೀವಿ. ಅದ್ರಲ್ಲೂ ಜಾಸ್ತಿನೂ ಬರಲ್ಲ, ಒಂದ್ ಹತ್ತು ನಿಮಿಷ ಹದಿನೈದು ನಿಮಿಷ ಬಿಡ್ತಾರೆ. ಒಂದೊಂದ್ ದಿವಸ ನೀರು ಬಿಡಲ್ಲ, ಹೋಗಿ ಅಲ್ಲಿಂದ ಎತ್ಕೊಂಡ್ ಬರ್ಬೇಕು. ಇವಾಗ್ಲೂ ಹತ್ತೇ ನಿಮಿಷ ಬಿಟ್ಟಿರೋದು, ಕುಡಿಯಕ್ ನೀರೆಲ್ಲ ಹೋಗಿ ಅಲ್ಲಿಂದ ಎತ್ಕೊಂಡ್ ಬರ್ತೀವಿ ನಾವು.
ಸದ್ಯಕ್ಕೆ ತಾವು ಸಹ ಇಲ್ಲಿ ಸಮಸ್ಯೆನ ಅನುಭವಿಸ್ತಾ ಇದ್ದೀರಿ ಅನ್ನುವಂಥದ್ದು ಇದು ಕಾಣ್ತಾ ಇದೆ, ಏನ್ ಹೇಳ್ತೀರಾ?
ನಾವಿಲ್ಲಿ ಬಂದು ಒಂದೂವರೆ ವರ್ಷ ಆಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಳಿದೆ. ಮೋರಿ ಮೋರಿ ತುಂಬಿ ಮೇಲೇನೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಅದ್ರಲ್ಲೇ ಮಕ್ಳು ತುಳ್ಕೊಂಡು ಹೋಗೋದು, ಮತ್ತೆ ಸೊಳ್ಳೆ ತುಂಬಾ ವಾಸನೆ. ಕ್ಲೀನ್ ಮಾಡಂತ ಹೇಳ್ತಾ ಇದ್ದೀವಿ, ಯಾರು ಬರ್ತಾನೆ ಇಲ್ಲ ಇಲ್ಲಿ. ಯಾರು ಸಪೋರ್ಟೇ ಇಲ್ಲ. ಲಾಸ್ಟ್ ತನಕ ಬರ್ತಾರೆ, ಸುಮ್ನೆ ನೋಡ್ಬಿಟ್ಟು ಹೋಯ್ತಾನೆ ಇರ್ತಾರೆ. ನಾವು ಒಂದ್ ಎರಡು ಎರಡು ಇಬ್ರ ಹತ್ರ ಹೇಳಿದ್ರಿ, ಅವ್ರ ಪಾಡಿಗೆ ಬಂದು ಹಿಂಗ್ ನೋಡ್ತಾರೆ, ಆಯ್ತಮ್ಮ ಬರ್ತೀವಿ ಕಳ್ಸ್ತೀವಿ ಅಂತಾರೆ. ಯಾರು ಬರಲ್ಲ ಇಲ್ಲಿ. ಮಕ್ಳೆಲ್ಲ ಅದ್ರಲ್ಲೇ ತುಳ್ಕೊಂಡು ಹೋಗ್ತಾರೆ. ಚಿಕ್ಕ ಚಿಕ್ಕ ಪಾಪು ಇಟ್ಕೊಂಡಿದ್ವಿ, ತುಂಬಾ ವಾಸನೆ. ನಾವು ಕಂಪ್ಲೇಂಟ್ ಮಾಡ್ತಾವೆ ಇದ್ವಿ, ಯಾರು ಬರ್ತಾನೆ ಇಲ್ಲ. ತುಂಬಾ ಮೋರಿ ಫುಲ್ಲು ತುಂಬಿಟ್ಟಿದೆ ಲಾಸ್ಟ್ ತನಕ.
ಈಗ ಇದೆಲ್ಲ ಸಮಸ್ಯೆ ಒಂದ್ ಕಡೆ ಆದ್ರೆ ಬೆಲೆ ಏರಿಕೆ ಅನ್ನುವಂಥದ್ದು ಒಂದ್ ಕಡೆ ಜಾಸ್ತಿ ಆಗ್ತಾ ಇದೆ. ಸೊ ನೀವು ಹೆಣ್ಮಗಳು ಮನೆ ನಡ್ಸ್ಕೊಂಡು ಹೋಗ್ತೀರಾ, ನಿಮ್ಗೆ ಗೊತ್ತೇ ಇರುತ್ತೆ, ಅದ್ ಹೇಗ್ ಅನುಭವಿಸ್ತಾ ಇದ್ದೀರಾ ಅದೆಲ್ಲವನ್ನ?
ಅದೇ ನಮಗೆ ಪೇಮೆಂಟು ಮಾತ್ರ ಏರ್ತಾನೆ ಇಲ್ಲ. ಮಿಕ್ಕಿದೆಲ್ಲ ಹಾಲ್ ರೇಟು ಎಲ್ಲ ಫುಲ್ಲು. ನಾವು ಏನು ತರಕಾರಿ ಏನು ತೊಗೊಂಡ್ರು ಎಲ್ಲ ರೇಟ್ ಮೇಡಮ್. ನಾವು ಕೆಲಸಕ್ಕೆ ಹೋಗಲ್ಲ, ಮನೇಲೇ ಇದ್ದೀವಿ. ರೇಟ್ ಆಗೋದ್ರಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇದೆ, ಏನು ಇಂಪ್ರೂವ್ಮೆಂಟ್ ಇಲ್ಲ.
ತಮ್ಮ ಮನೇಲಿ ಎಷ್ಟು ಜನ ಇರೋದು, ಯಾರೆಲ್ಲ ಕೆಲಸ ಮಾಡೋದು?
ಬರೀ ಯಜಮಾನ್ರು ಒಬ್ಬರೇ, ನಾವು ಮನೇಲಿದ್ದೀವಿ, ಮಕ್ಕಳು ಮೂರು ಜನ ಇದ್ದಾರೆ ಮೇಡಮ್.
ಅದ್ ಕಷ್ಟ ಆಗುತ್ತಾ ಹೇಗೆ? ಈಗ ಯಜಮಾನ್ರ ಒಬ್ರು ದುಡಿಯೋರು, ಮಕ್ಕಳು ಮೂರ್ ಜನ, ನೀವು ಸೇರ್ಕೊಂಡು ಫ್ಯಾಮಿಲಿ, ಆಮೇಲೆ ಸ್ಕೂಲ್ಗೆಲ್ಲ ಫೀಸ್ ಕಟ್ಟೋದಿರುತ್ತೆ, ಮನೆ ನಡ್ಸ್ಕೊಂಡು ಹೋಗುತ್ತೆ, ಅದೆಲ್ಲ ಮೇಂಟೆನೆನ್ಸ್ ಮುಂಚೆಗೂ ಈಗೂ ಎಷ್ಟು ವ್ಯತ್ಯಾಸ ಕಂಡು ಬರ್ತಾ ಇದೆ ತಮ್ಗೆ?
ತುಂಬಾ ಕಷ್ಟ ಆಗ್ತಾ ಇದೆ, ತುಂಬಾ ವ್ಯತ್ಯಾಸ ಕಾಣ್ತಾ ಇದೆ. ಒಬ್ರು ಕೆಲ್ಸಕ್ಕೆ ಹೋಗೋದ್ರಿಂದ ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಏನು ಕೈಯಲ್ಲಿ ಒಂದ್ ರೂಪಾಯಿನೂ ಇರಲ್ಲ, ಎಲ್ಲ ಖರ್ಚಿನೇ. ಇದ್ರಲ್ಲಿ ಬೇರೆ ರೇಟು ಬೇರೆ ಆಗ್ಬಿಟ್ಟಿದೆ ಅಂತೆ, ಕಮ್ಮಿನೇ ಆಗ್ತಾ ಇಲ್ಲ ನಮ್ಗೇನು ಮಾಡಕ್ಕೆ.
ಈಗ ಫ್ರೀ ಆಗಿರುವಂತದ್ದು ಯಾವ್ದು ಯೋಜನೆಗೆ ಬರ್ತಿಲ್ವಾ? ಆರಾಮಾಗಿ ಸುತ್ತಾಡ್ಬೋದು, ಇದೆಲ್ಲ ಬರ್ತಾ ಇದೆಯಲ್ಲ, ಆ ಏನೋ ಅಕ್ಕಿ ಅದೆಲ್ಲ ಫ್ರೀ ಆಗಿ ಸಿಗುತ್ತಲ್ಲ, ಕರೆಂಟ್ ಫ್ರೀ ಇದೆ
ಇಲ್ಲ, ನಮ್ಗೆ ರೇಷನ್ ಕಾರ್ಡು ಇಲ್ಲ ಮೇಡಮ್, ಇವಾಗ ಮಾಡ್ತಾನೂ ಇಲ್ಲ. ಅದು ತುಂಬಾ ಕಷ್ಟ ಆಗ್ತದೆ. ರೇಷನು ನಮ್ಗೆ ಅದೂನು ಇಲ್ಲ. ನಾವು ಒಬ್ರು ದುಡ್ದು ಅದ್ರಲ್ಲೇ ಇರ್ಬೇಕು ಮೇಡಮ್. ರೇಷನ್ ಕಾರ್ಡ್ ಹೋಗಿ ಕೇಳಿದ್ರು ಅದು ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಕೇಳಿದ್ದೀರಾ ತಾವು? ಕೇಳಿದ್ದೀರಾ?
ಕೇಳಿದೀವಿ, ಇವಾಗ ಬರ್ತಾನೆ ಇಲ್ಲ ಅಂತ ಹೇಳ್ತಾ ಇದಾರೆ ಸ್ಕೀಮೆ.
ಓಕೆ.
ನಮ್ಗೆ ಇಲ್ವೇ ಇಲ್ಲ ರೇಷನ್ ಕಾರ್ಡ್.
ಇಲ್ಲಿ ಸಾಕಷ್ಟು ಜನರದ ಸಮಸ್ಯೆ ಏನು ಅಂತಂದ್ರೆ ಒಂದು ರೇಷನ್ ಕಾರ್ಡ್ ಇಲ್ಲ ಅನ್ನುವಂತಹದ್ದು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಯಾಕೆ ಇಲ್ಲ ಅನ್- ಅನ್ನುವಂಥದ್ದು, ಅದಕ್ಕೆ ಅಂದ್ರೆ ಇಂತಿಷ್ಟು ಟೈಮಲ್ಲಿ ಸ್ಕೀಮ್ ಬಿಟ್ಟಿರ್ತಾರೆ, ಆಗ ಮಾಡಿಸ್ಕೋಬೇಕು ಅನ್ನುವಂಥದ್ದು. ಬಟ್ ತುಂಬಾ ಜನರಿಗೆ ರೇಷನ್ ಕಾರ್ಡ್ ಸಮಸ್ಯೆ ಇದೆ. ರೇಷನ್ ಕಾರ್ಡ್ ಇದ್ರೆ ಮಾತ್ರ ಎರಡ್ ಸಾವಿರ ಬರುವಂತದ್ದು, ಅದ್ರ ಜೊತೆಗೆ ಅಕ್ಕಿ, ಆ, ಇನ್ನಿತರೆ ಭಾಗ್ಯನೂ ಸಹ ದೊರೆಯುವಂತದ್ದು. ಸೊ ಇವ್ರಿಗೆ ಆದಷ್ಟು ವೇಗವಾಗಿ ರೇಷನ್ ಕಾರ್ಡ್ ಸಿಗ್ಲಿ, ಸಮಸ್ಯೆಗಳು ಕ್ಲಿಯರ್ ಆಗ್ಲಿ ಅನ್ನುವಂತಹದ್ದು ನಮ್ಮ ಅಶ್ವವೇಗ ಸುದ್ದಿ ವಾಹಿ- ವಾಹಿನಿಯ ಆಶಯ ಆಗಿರುವಂತದ್ದು. ಸೊ ಇದೇ ರೀತಿಯಾಗಿ ಆ, ಇನ್ನೊಂದಷ್ಟು ಏರಿಯಾಗ ಹೋಗ್ತೀನಿ, ಅಲ್ಲಿರುವಂತಹ ಸ್ಥಳೀಯರ ಸಮಸ್ಯೆ ಏನು ಅಂತ ಕೇಳ್ತಾ ಹೋಗ್ತೀನಿ, ಆ ಸಮಸ್ಯೆಗೆ ಪರಿಹಾರ ಒದಗಿಸುತ್ತಾ ಹೋಗ್ ಹೋಗೋಣ. ಸೊ ಆದಷ್ಟು ವೇಗವಾಗಿ, ಯಾಕಂದ್ರೆ ತುಂಬಾ ಚಿಕ್ಕ ಚಿಕ್ಕ ಮಕ್ಕಳಿದಾವೆ, ಆ, ಈಗಾಗ್ಲೇ ಸಾಕಷ್ಟು ಹೆಲ್ತ್ ಮೇಲೆ ಎಫೆಕ್ಟ್ ಆಗ್ತಾ ಇರುವಂತಹದ್ದು. ಹಾಗಾಗಿ ವೇಗವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಪರಿಹಾರ ನೀಡ್ಲಿ ಅನ್ನುವಂತಹದ್ದು ನಮ್ಮ ಆಶಯವಾಗಿದೆ. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects.